ಒಂದು ಗಣಪತಿ ಕುಂದಿರ್ಸ್ಬೇಕಂದ್ರೆ ಈಗ ಒಂದು 15 ದಿವಸದಿಂದ ಅದನ್ನ ತಾವು ಏನು ರೋಡ್ನಾಗ ಹಗ್ಗ ಕಟ್ಟಿ ಎಲ್ಲಾರು ಬಹಳ ಸುಧಾರಿಸ್ಯಾರಿ. ಮೊನ್ನೆ ನಮ್ಮ ಹುಡುಗರು ಇಲ್ಲೇ ದೇವಗಿರಿಯಾಗನ ಒಂದು ಹಗ್ಗ ಹಾಕಿದ್ವಿ ಸಣ್ಣ ಹುಡುಗರು, ಅದನ್ನ ಮಾಡಬಾರ್ದ್ರಲ್ಲಿ ನೀವು ಅಂತೇಳಿ ಅದನ್ನ ಮಾಡಿದ್ವಿ. ಒಂದು ಸಣ್ಣ ಹುಡುಗರು ಬಂದ ಹಿಡಿದಕ್ಕೆ ಇವತ್ತಿಂದ ಹಗ್ಗನ ಕಟ್ಟಿಲ್ಲ ಅವ್ರು ದೇವಗಿರಿಯಾಗ. ಹಂಗೆ ಎಲ್ಲ ಯಾರು ಕೂಡ ಬ್ಯಾನ್ ಆಗಿದೆ. ಮತ್ತೆ ತಮಗೂ ಇವತ್ತೆ ನಾವೇನು ಮಾಡ್ತಕ್ಕಂಥ ಡಿಜೆಯನ್ನ ಎಲ್ಲರೂ ಹಚ್ಚೋದಿಲ್ಲ ಮೇಡಮ್. ಅದು ಗ್ರಾಮಾಂತರ ಪ್ರದೇಶದಲ್ಲಿ ಯಾರು ಡಿಜೆ ಹಚ್ಚಲ್ಲ. ವಿಶೇಷವಾಗಿ ನಮ್ಮಲ್ಲೇ ಈ ಬಂಕಾಪುರ ಮತ್ತು ಅಕ್ಕಿಯಾಲೂರು, ರಟ್ಟೆಹಳ್ಳಿ ಬಹಳ ಇಶ್ಯೂ ಆಗಿತ್ತು. ಮತ್ತೆ ಶಿರೋಳ್ಕರ್ ಸಾಹೇಬ್ರು ಅದಾರ, ಅವರು ಸೀನಿಯರ್ ಅದಾರ ಕೆಲವೊಂದು ಆಫೀಸರ್ಗೆ ತಾವು ಡೈರೆಕ್ಷನ್ ಮಾಡ್ಬೇಕು ಮೇಡಮ್ ಅವ್ರಿಗೆ. ಯಾಕಂದ್ರೆ ನೀವು ಮೊಮ್ಮಕ್ಕಳಿಗೆ ಹೇಳ್ಬಿಟ್ನಿ ಅಂದ್ರೆ ಮೇಡಮ್ ಅವರು ಈಗ ಅವರು ಈ ದಾವಣಗೆರೆ ನೌಕರಿ ಮಾಡ್ಯಾರ, ಅಲ್ಲಿ ಹಲವಾರು ಅವ್ರ ಅಪಾಯಿಂಟ್ಮೆಂಟ್ ಆದಲ್ಲಿ ಅವ್ರವ್ರು ಹೇಳ್ತಾರೆ. ಆಮ್ಯಾಕೆ ನಮ್ಮ ಹಾವೇರಿ ಜಿಲ್ಲೆ ಏನಾಗೈತೆ ಅಂದ್ರೆ ಮೇಡಮ್ ಅವರ, ಇದನ್ನು 27 ವರ್ಷ ಆಗೈತೆ. ಎರಡು ಹಳ್ಳಿ ಸೇರಿ ಒಂದು ಹಾವೇರಿ ಇದು ನಮ್ದು. ಇದು ಪ್ಯೂರ್ ಹಾವೇರಿ ಜಿಲ್ಲೆ ಅಲ್ಲ. ಅನಿವಾರ್ಯವಾಗಿ ರಾಣಿಬೆನ್ನೂರು ಬೆಳೆದಿದೆ. ಇವತ್ತು ರಾಣಿಬೆನ್ನೂರು ಬಹಳ ವಿಶಾಲವಾದಂತಾಗಿದೆ. ಇವತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಇವತ್ತು ಅದನ್ನ ಸಂಪ್ರದಾಯದಿಂದ ಎಲ್ಲರೂ ಸುಧಾರಿಸಿದ್ದೀವಿ ನಾವು. ಇವತ್ತಿನವರೆಗೆ ನಮ್ಮ ಜಿಲ್ಲೆ ಒಳಗೆ ಯಾವುದೇ ಒಂದು ಕೋಮುಗಲಭೆ ಆಗಿಲ್ಲ, ಬಹಳ ಶಾಂತಿ ರೀತಿಯಿಂದ ಮಾಡ್ತೀವಿ. ಜೊತೆಗೆ ಈದ್ ಮಿಲಾದ್ ಹಬ್ಬನೂ ಕೂಡ ಇವತ್ತು ನಮ್ಮ ಮುಸ್ಲಿಂ ಬಾಂಧವರು ಅಂಜುಮನ್ ಕಮಿಟಿಯವರು ಇವತ್ತು ಅವರು ಬಹಳ ಸುಧಾರಿಸಿದ್ದಾರೆ. ಈದ್ ಮಿಲಾದ್ ಹಬ್ಬ ಬಂದೈತೆ ಅಂದ್ರೆ ಅಂಜುಮನ್ ಕಮಿಟಿ ಒಳಗೆ ಅವ್ರದ್ದೊಂದು ಕಮಿಟಿ ಮಾಡಿದಾರೆ ಪಾಪ. ಇವತ್ತು ಅವರು ಓಣ್ಯಾಗ ಓಣ್ಯಾಗ ಹಳ್ಳಿ ಒಳಗೆ ಮೆರವಣಿಗೆ ಮಾಡ್ಕೊಂಡು ಬಹಳ ಶಾಂತಿ ಅಂದ್ರೆ ಇವತ್ತು ನಮ್ಮ ಹಬ್ಬನ ಒಂದಿಟ್ಟು ಇದಾಕೈತ್ರಿ. ಆದ್ರೆ ಇವತ್ತು ಮುಸ್ಲಿಂ ಜನ ಏನೈತಲ್ಲ ಗ್ರಾಮಾಂತರ ಪ್ರದೇಶದಲ್ಲಿ ಎಷ್ಟು ಶಾಂತಿಯಿಂದ ನಮ್ಮ ಮುಸ್ಲಿಂ ಜನಾಂಗ ಅದಾರಂದ್ರೆ ನಾನು ಅವ್ರ ಕೃತಜ್ಞತೆ ಸಲ್ಲಿಸ್ಬೇಕಾಗೈತಿ. ಅಲ್ಲ, ಅಷ್ಟು ಶಾಂತಿಯಿಂದ ಮಾಡ್ತಾರೆ ಇವರು. ಅದಕ್ಕೆ ತಾವು ಸಡಲೀಕರಣ ಮಾಡ್ರಿ. ಇನ್ನೊಂದು ಏನಾಗಿದೆ ಅಂತಂದ್ರೆ ತಾವು ಮನಸ್ಸು ಮಾಡಿದ್ರೆ ಪೊಲೀಸರು ಬೇಕು, ನೀವಿಲ್ದನೆ ಏನು ನಡೆಯೋದು ಜಗತ್ನಾಗ. ನಮ್ಮ ರಕ್ಷಣೆ ಮಾಡ್ರೆ ನೀವು, ಎಲ್ಲದಕ್ಕೂ ನೀವೇ ಬೇಕು. ಮೊಟ್ಟ ಮೊದಲಿಗೆ ನಾನು ಪೊಲೀಸ್ ಇಲಾಖೆಗೆ ಕೃತಜ್ಞತೆ ಯಾಕೆ ಸಲ್ಲಿಸ್ಬೇಕಂತಂದ್ರೆ ನಮ್ಮ ರಕ್ಷಣೆ ಮಾಡ್ರೆ ನೀವು. ಅದಕ್ಕೆ ತಾವು ಮಾಡಿದ್ದು ಕರೆಕ್ಟ್ ಐತೆ ಮೇಡಮ್ ಅವರ. ಡಿಜಿದು ಕಂಡೀಷನ್ ಮಾಡಬಾರ್ದು.
ನೀವು ಹೇಳಿದ್ರಿ, ನೀವು ನನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಾ. This is not my own, ನಂದು ಅಲ್ಲ, ನನ್ನ ವೈಯಕ್ತಿಕ ನಿರ್ಧಾರ ಅಲ್ಲ. DJ ಬಗ್ಗೆ ಸುಮಾರು SOP ಬಂದಿದೆ ಗೌರ್ಮೆಂಟ್ ಇಂದ. ಸೊ ಇದು ಎಲ್ಲ ಜಿಲ್ಲೆಯಲ್ಲೂ ಅಪ್ಲೈ ಆಗ್ತಾ ಇದೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನೀವು ನನಗೆ ಆಸ್ if ನಾನು ಬಂದ್ಬಿಟ್ಟು ಏನೋ ಮಾಡ್ತಾ ಇದ್ದೀನಿ ಅನ್ನೋ ತರ ಹೇಳ್ತಾ ಇದ್ದೀರಿ.
ಮೇಡಮ್ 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 ಮೇಡಮ್, ನಿಮ್ದಲ್ಲ ನಾ ಹೇಳಿದ್ರಿ.
ನಾನು
ಇನ್ನೂ ನಿಮ್ ಸೀನಿಯರ್ ಇಲ್ಲಿ ಆಫೀಸರ್ ಅದಾರ, ಇಲ್ಲಿ ನೌಕರಿ ಮಾಡಿದವ್ರು ಅದಾರ, ಅವ್ರು ನಿಮಗೆ ಗೈಡೆನ್ಸ್ ಮಾಡ್ಬೇಕಂತ ನಾನು.
ಅಲ್ಲ, ನಾನು ಸಾಕಷ್ಟು ಕಡೆ ಮಾಡಿದ್ದೀನಿ.
ನೀವು ಶಿರ್ಕೋಡ್ ಸಾಹೇಬ್ರ ಮೇಡಮ್ ಹೇಳ್ಬೇಕು, ನಮ್ ಜಿಲ್ಲೆ ಶಾಂತಿ ಐತಿ, ಡಿಜೆ ಹಚ್ಚೋದ್ರಿಂದ ಏನ್ ತೊಂದ್ರೆ ಇಲ್ಲ ಅಂತೇಳಿ.
ನಾನು ಈ ಜಿಲ್ಲೆ ಏನು
ಮೇಡಮ್ ನೀವ್ ಹೇಳ್ಬೇಕ್ರಿ ಇವ್ರು.
ಆಯ್ತಾಯ್ತು, ನೀವು ಮಾತಾಡಿ, ಆಮೇಲೆ ನಾನು ಹೇಳ್ತೀನಿ.
ಅದಕ್ಕೆ ರೀ ನಾವೇನಾಕತಿ.